ಕೆಲವು ಜನ ನನ್ನ ಹತ್ರ ಬರ್ತಾರೆ. ನಾನು ಅನೇಕ ಯಂತ್ರಗಳ ಬಗೆಗೆ, ಆನಂತರ ಬೇರೆ ಬೇರೆ ತಂತ್ರಗಳ ಬಗೆಗೆ, ಬೇರೆ ಬೇರೆ ಸಮಸ್ಯೆಗಳಿಗೆ ಬೇರೆ ಬೇರೆ ತಂತ್ರಗಳನ್ನ ಹೇಳ್ತೀನಿ. ಇವನ್ನೆಲ್ಲ ಕೆಲವು ಮಂದಿ ವಿಚಾರವಾದಿಗಳು, ಹೌದಾ, ಏನು ಮನುಸ್ಮೃತಿಯನ್ನು ಹೇಟ್ ಮಾಡುವವರು, ತಂತ್ರ ಮಂತ್ರ ಯಂತ್ರಗಳನ್ನು ಹೇಟ್ ಮಾಡ್ತಕ್ಕಂಥವ್ರು, ತಮ್ಮನ್ನು ತಾವು ಬುದ್ಧಿಜೀವಿಗಳು ಅಂದುಕೊಂಡವರು ನನಗೂ ಕೂಡ ಸ್ವಲ್ಪ ಟ್ಯಾಕಲ್ ಮಾಡ್ತಾರೆ ಅವರು. ಏನು ಮಂತ್ರದಿಂದ ಮಾವಿನಕಾಯಿ ಉದುರುತ್ತೇನ್ರಿ ಅಂತ ಕೇಳ್ತಾರೆ ಅವರು. ನಾವು ಉದುರಿಸ್ಲೇನಂತ ಕೇಳ್ತೀನಿ ಅವ್ರಿಗೆ. ಉದುರಿಸಿ ತೋರಿಸ್ಲಿ ಅಂತ ಕೇಳ್ತೀನಿ ನಾನು. ಅವರು ಅವಾಕ್ಕಾಗಿ ಕೊಡ್ತಾರೆ. ಉದುರಿಸಿ ತೋರಿಸ್ಲಿ ಅನ್ನೋರು ಒಬ್ಬರು ಹೇಳಿಲ್ಲಲ್ರಿ ನಮಗೆ, ಅದೇ ಹಂಗೆ ಖರೇನಾ ಅಂತಂತಾರೆ ಅವರು. ತಯಾರಾಗ್ರಿ ನೀವು ಅಂತ ಹೇಳ್ತೀನಿ ನಾನು. ಮತ್ತು ಅದನ್ನು ಹೇಳ್ತೀನಿ ಅವ್ರಿಗೆ, ನಿಮ್ಮನ್ನು ಎದ್ದು ಹೋಲಾರ್ದಂಗೆ ಮಾಡಲಿ ಅಂತ ಕೇಳ್ತೀನಿ ಅವ್ರಿಗೆ. ಗಾಬರಿ ಆಕ್ಕಾರ ಅವರು. ಹ್ಞೂ ಐದು ತಿಂಗಳದೊಳಗೆ ನಿಮ್ಗೆ ಏನು ಮಾಡಲಿ, ಏನು ಮಾಡಿ ತೋರಿಸ್ಲಿ, ನಿಮ್ಮ ನಿಮ್ಮ ವ್ಯವಹಾರ ಬಂದ್ ಮಾಡಲೋ, ನಿದ್ದೆ ಹತ್ತದಂಗೆ ಮಾಡಲೋ, ಹಾಂ, ಅದೇ ಮಂತ್ರಶಕ್ತಿಯಿಂದ ಈ ಕೆಲಸ ನಾನು ಮಾಡಿ ತೋರಿಸ್ತೀನಿ, ಅವು ಒಪ್ಕೊಂತೀರಾ ಅಂತಾರೆ. ಸುಮ್ಕಾಕರ ಮಾತಾಡೋದಿಲ್ಲ ನಾನು ಕೂಡ. ಹ್ಞೂ ಮಂತ್ರದಿಂದ ಮಾವಿನಕಾಯಿ ಉದುರದೇ ಇರ್ಬೋದು, ಆದ್ರೆ ಅದ್ಭುತವಾದ ಚಮತ್ಕಾರ ಪ್ರತಿಯೊಬ್ಬರ ಬದುಕಿನೊಳಗೆ ಆಗಿದ್ದನ್ನು ನಾನೇ ಕಣ್ಣಾರೆ ಕಂಡಿದ್ದೇನೆ. ನಾನು ವಾದ ಬೆಳ್ಸೋಕೆ ಹೋಗೋದಿಲ್ಲ. ಇಂಥ ಏನು ಮೂಢಮತಿಗಳಂತಿರೋ, ಅವಿವೇಕರಿಗಂತಿರೋ, ಬುದ್ಧಿಜೀವಿಗಳಂತಿರೋ, ಈ ಹೆಂಗಿದ್ರು ಕರೆ ಹೇಳಬೇಕಂದ್ರೆ ಒಂದು ಕಾಲಕ್ಕೆ ನಾನು ಹಿಂಗೆ ಇದ್ದೆ, ಹಿಂಗೆ ಇದ್ದೆ. ಸ್ವಲ್ಪ ಸೊಕ್ಕಿತ್ತ ಇಂಥ ಮಾತಾಡ್ಕೊಂತ ಅಡ್ಡಾಡ್ತಿದ್ದೆ. ದೇವ್ರ ಸೊಕ್ಕು ಮುರಿದ ಒಪ್ಕೊಂತ ಹತ್ತಿ ನಾನು. ಪೀಠಿಗೆ ಯಾತಕ್ಕಪ್ಪ ಅಂತಂದ್ರೆ ಮಂತ್ರದೊಳಗೆ ಏನು ಚಮತ್ಕಾರ ರೀ. ಗಂಡ ಹೆಂಡ್ರನ್ನ ಒಂದು ಕೂಡಿಸೋ ಮಂತ್ರದ, ವ್ಯವಹಾರದೊಳಗೆ, ಆರ್ಥಿಕ ಅಭಿವೃದ್ಧಿ ಒಳಗೆ ಯಶ ಸಾಧಿಸ್ತಕ್ಕಂಥ ಮಂತ್ರ ಅದು. ಆನಂತರ ಸಂಸಾರ ಸುಖ ಸರಳ ಆಗುವಂಗ ಮತ್ತು ಬೇರೆ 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 ಕೆಲಸಗಳಿಗೆ ಮಂತ್ರಗಳ ಮೂಲಕವೇ ನಾನು ಅನೇಕ ಮಂತ್ರಗಳದಾವ, ಪ್ರತ್ಯೇಕ ಪ್ರತ್ಯೇಕವಾದ ಮಂತ್ರಗಳದಾವ. ಆ ಮಂತ್ರಗಳನ್ನು ದೀಕ್ಷೆ ಕೊಟ್ಟು ಹೇಳ್ತೀನಿ, ಅವರು ಸಾಧನೆ ಮಾಡ್ತಾರೆ ಮತ್ತು ಅವ್ರಿಗೆ ಪರಿಹಾರ ಫಲಿತಾಂಶ ಸಿಕ್ಕಿದೆ. ನಾನು ಯೂಟ್ಯೂಬ್ನೊಳಗೆ ನೋಡ್ತಾ ಹೋಗ್ತೀನಿ. ನಾನು ಯಾವುದನ್ನು ಒಟ್ಟು ಅದು ರಹಸ್ಯ ಮಂತ್ರ ಅಂತಿದ್ದೀವೋ, ಯಾವ ರಹಸ್ಯ ಉಳ್ದೇ ಇಲ್ರಿ ಈಗ. ಹಾಂ, ಒಂದು ನಾನು ಸುಮಾರು ವರ್ಷಗಳು, ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಏನೋ ಏನೋ ಕ ನಮ್ಮ ಆಕಳು ಕಳೆದು ಹೋಗಿದೆ, ಮತ್ತು ಆನಂತರ ನಮ್ಗೆ ಮನೆ ಯಾಕೋ ನಿನ್ನೆ ದರೋಡೆ ಮಾಡ್ಯಾರ, ಹೀಗೆಲ್ಲ ಅನೇಕ ಸಮಸ್ಯೆ ತೊಗೊಂಬರ್ತಾರೆ ಮೂವತ್ತು ನಲವತ್ತು ವರ್ಷ ಹಿಂದೆ. ಅವಾಗ ನನ್ನ ಗುರುಗಳು ಹೇಳಿದ ಒಂದು ಆರು ಟೆಕ್ನಿಕನ್ನು ನಾನು ಮಾಡ್ತಾಯಿದ್ದೆ. ಅದರೊಳಗೆ ಕಾರ್ತ್ಯವೀರಾರ್ಜುನ ಮಂತ್ರ ಅಂತ ತಿಳ್ಕೊಂಡು ಒಂದದ. ಅದು ಏನು ಚಮತ್ಕಾರ ನನಗೂ ಗೊತ್ತಿಲ್ಲ ರೀ. ಅದನ್ನು ದಿನಾಲು ಮೂರು ಹೊತ್ತು ಐವತ್ನಾಲ್ಕು ಅಥವಾ ನೂರ ಎಂಟು ಸಲ ಅಥವಾ ನೂರ ಹನ್ನೊಂದು ಸಲ ಹೀಗೆ ಅದ. ಅದು ಅವರು ಬಂದ ವೇಳೆ ಯಾರು ಬಂದು ಕೇಳಿದಾರ ಅದು ಎಲ್ಲ ಅದ್ರ ಮೇಲೆ ಕುರಿತು ಸಂಖ್ಯೆಗಳು ನಿರ್ಧಾರ ಆಗ್ತವೆ. ಆ ಮಾತು ಬೇರೆ. ಯೂಸ್ವಲಿ ಎಲ್ಲರೂ ಸಾಧನೆ ಮಾಡ್ಕೊಳ್ಳೋದೇನಪ್ಪ ಅಂದರೆ ನೂರ ಎಂಟು, ನೂರ ಎಂಟು, ಕಡಿಮೆ ಅಂದರೆ ಐವತ್ನಾಲ್ಕು. ಓಕೆ, ಒಂದು ಕಾರ್ತ್ಯವೀರ್ಯಾರ್ಜುನ ಮಂತ್ರ ಅಂತದ. ಈ ಮಂತ್ರವನ್ನು ಜಪಿಸಿದ್ರಪ್ಪ ಅಂತಂದ್ರೆ ಕಳೆದು ಹೋದುದು ಸಿಕ್ಕದ. ನೆನಪಾರಿ ತಲೆ ಕೆಟ್ಟು ಇಲ್ಲೇ ಇಟ್ಟಿದ್ದೆ ಇಲ್ಲೇ ಇಟ್ಟಿದ್ದೆ ಅಂತ ಗುದ್ದಾಡುವವ್ರಿಗೆ ಉತ್ತರ ರೂಪವಾಗಿ ತಕ್ಷಣ ಸಿಕ್ಕದ. ಆನಂತರ ವ್ಯಕ್ತಿಗಳು ಸಿಕ್ಕಾರ, ಹಸುಗಳು ಪ್ರಾಣಿಗಳು ಸಿಕ್ಕಾವ, ಆನಂತರ ದರೋಡೆ ಮಾಡಿದ್ದು ಸಿಕ್ಕದ, ಹೌದಾ, ಕಳ್ಕೊಂಡಿದ್ದು ಸಿಕ್ಕದ. ಅದೇ ಮೋಸ ಮಾಡಿ ಕಳ್ಕೊಂಡಿರ್ತಾರಲ್ಲ ಅದು ಸಹಿತ ವಾಪಸ್ಸು ಎಷ್ಟೋ ಕೇಸ್ನೊಳಗೆ ಜಯಶಾಲಿ ಆಗಿದ್ದೆ ನಾನು ನೋಡ್ತಾ ಇದ್ದೀನಿ. ಇವತ್ತು ಇದೇ ಕಾರ್ತ್ಯವೀರ್ಯಾರ್ಜುನ ಮಂತ್ರವನ್ನು ಕನಿಷ್ಠ ಯೂಟ್ಯೂಬ್ನೊಳಗೆ ನಾಲ್ಕೈದು ಸಾವಿರ ಯೂಟ್ಯೂಬ್ರ ಅದಾವ ಇದ್ರಾಗ. ಅಷ್ಟರು ಕರೆದು ಹೋದದು ಸಿಗಬೇಕಾ? ಹಾಂ, ಹೀಗೆ ಅನೇಕ ಅನೇಕ ಟೈಟಲ್ ಕೊಟ್ಟು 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 ಅದೇ ಕಾರ್ತ್ಯವೀರಾರ್ಜುನ ಮಂತ್ರವನ್ನು ಅನೇಕ ಜನ ವಿವಿಧ ರೂಪದೊಳಗೆ ಹೇಳಿದ್ದಾರೆ. ಕೆಲ ಮಂದಿ ಅದ್ರ ಕತೆ ಹೇಳಿದ್ದಾರೆ, ಯಾಕೆ ಕಾರ್ತ್ಯವೀರಾರ್ಜುನ ಮಂತ್ರ ಬಂತು, ಯಾಕೆ ಅವನು ಕಾರ್ತ್ಯವೀರಾರ್ಜುನ ಹೆಸರು ಬಂತು, ಇತಿಹಾಸ ಏನು, ಹ್ಞೂ ಈ ದೇವತೆ ಹೆಂಗೆ ಕ್ರಿಯೇಟ್ ಆದ, ಇದು ಇದು ಕೃಷ್ಣ ಒಂದು ಅವತಾರ, ಹಾಗೆ ಹೀಗೆ ಹೇಳ್ಕೊಂತ ಹೋಗ್ತಾರೆ. ಸೊ ನಿಮ್ಗೆ ಗೊತ್ತಿರಲಿ, ಕಾರ್ತ್ಯವೀರ್ಯಾರ್ಜುನ ಏನು ದೇವತಾ ಅದರಲ್ಲ, ಇವರು ಸೋಮವಂಶ ಕ್ಷತ್ರಿಯ ಸಮಾಜದ ದೇವತಾ ಪುರುಷ ಇವರು. ಭಾಳ ಮಾನಿಸ್ತಾರೆ, ಅವ್ರು ಸಾಕ್ಷಾತ್ ದೇವರೇ ಅವರಿಗೆ, ಹೌದಾ. ಕೃಷ್ಣನ ಒಂದು ಅವತಾರವಾದರೂ ಕೂಡ ಅದು ಸುದರ್ಶನ ಚಕ್ರದ ಒಂದು ಇದು ಅಂತೆ, ಏನೋ ಕತೆ ಬರ್ತದೆ ಅದು, ಹೌದಾ. ಮುಂದೆ ಸೊಕ್ಕು ಬಂತು, ಅವನ ಕಾ ಅಷ್ಟು ಕೈಗಳು ಹೋದವು, ಅವು ಮುಂದೆ ದತ್ತಾತ್ರೇಯನ ಶರಣ ಹೋದವು, ಹಾಂ, ಅವಾಗ ಮತ್ತೆ ಸ ನೂ ಸಾವಿರ ಕೈಗಳನ್ನ ಕೊಟ್ಟರು, ಇಂಥ ಇಂಥ ಬರ್ತದೆ, ಹೌದಾ. ಸೊ ಇದರ ಇದು ಈ ಈ ಹಿನ್ನೆಲೆ ಏನೇ ಇರಲಿ, ನಾವು ಉಳ್ಕಿದವ್ರು ತೊಗೊಂಡು ಏನು ಮಾಡ್ತೀವಿ ಅಂತಂತಾರೆ, ನಮ್ಮ ಕತೆ ತೊಗೊಂಡು ನಾವೇನು ಮಾಡಬೇಕಾಗೈತಿ, ನಮ್ಗೆ ಫಲಿತಾಂಶ ಬೇಕಾಗೈತಿ ಅನ್ನೋರಿಗೆ ಈ ಮಂತ್ರ ಅತಿ ಅದ್ಭುತ ಅದ. ಇದನ್ನು ಅಂದು ನೋಡಿ ನೀವೇ ಕಣ್ಣಾರೆ ಅದರ ಫಲಿತಾಂಶ ನೋಡಿರಿ. ನಾನು ಹೇಳ ಹೊರಟಿದ್ದು ಕಾರ್ತ್ಯವೀರಾರ್ಜುನ ಎಂಬ ಈ ಮಂತ್ರ ಹ್ಯಾಂಗೆ ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಅಂತಕ್ಕಂಥ ಮೃತ್ಯುಂಜಯ ಮಂತ್ರದ ಅದಕ್ಕೆ ಇನ್ನೊಂದು ಲಘು ಮೃತ್ಯುಂಜಯ ಓಂ ಜುಹು ಓಂ ಸಹ ಓಂ ಭೂರ್ಭುವಸ್ವ ಹೀಗೆಲ್ಲ ಏನು ಬೀಜ ಮಂತ್ರ ಅಂತ ತೆಗೆದುಕೊಂಡು ಮೃತ್ಯುಂಜಯ ಮಂತ್ರ ಬರ್ತದೆ. ಅದೇ ಥರ ಕಾರ್ತ್ಯವೀರ್ಯಾರ್ಜುನ ಮಂತ್ರಕ್ಕೂ ಕೂಡ ಒಂದು ಬೀಜ ಮಂತ್ರವನ್ನು ಒಳಗೊಂಡಂಥ ಲಘು ಕಾರ್ತ್ಯವೀರ್ಯಾರ್ಜುನ ಮಂತ್ರ ಅಂತದ. ಹೌದಾ? ಅದ್ರ ಬಗ್ಗೆ ನಾನು ತಿಳಿಸ್ಬೇಕಾಗಿದೆ. ಉಳ್ಕಿದವ್ರು ಏನೇ ಹೇಳಿ, ಆದರೆ ಅದನ್ನೆಲ್ಲ ಸರಿಯಾಗಿ ಹೇಳ್ತಾರೆ, ಅದು ಗೊತ್ತಿಲ್ಲ ಅವ್ರಿಗೆ. ಅದು ಏನು ಬರ್ತದ, ಕಾರ್ತ್ಯವೀರಾರ್ಜುನೋ ನಾಮ ರಾಜ ನಾಮ ರಾಜಾಬಾಹು ಸಹಸ್ರವಾನ್ ಹ್ರೀಂ ತಸ್ಯ ಸ್ವರ್ಣ ಸ್ಮರಣಾದೇವ. ಅಲ್ಲಿ ಹಿರೀಂ ಹಾಕೋದಿಲ್ಲ, ತಸ್ಯ ಸ್ಮರಣಾದೇವ. ಆ ತಸ್ಯ ಅನ್ನೋರು ತಸ್ಮ ಅಂತಾರೆ, ಎಷ್ಟೋ ಜನ ತಸ್ಮ ಅಂತಾರೆ. ಹೀಗೆ ಅವು ಅಪಭ್ರಂಶ ಮಾಡಿ ಅಂತಾರೆ. ಆದಾಗೆ ಸಹಿತ ನನಗೆ ಅದನ್ನು ಅಂದವ್ರಿಗೆ ಇದು ಸಿಕ್ಕೈತೆ ಅಂತ ಹೇಳ್ತಾರೆ, ನನಗೆ ಅದೇ ದೊಡ್ಡ ಆಶ್ಚರ್ಯ. ಆದ ಕಾರಣ ಆತ್ಮೀಯರೇ, ನಿಜವಾದ ಕಾರ್ತ್ಯವೀರಾರ್ಜುನ ಮಂತ್ರವು ಆ್ಯಕ್ಚುಲಿ ಅವರು ಮತ್ತೆ ಕೆಲ ಕಾರ್ತ ವೀರಾರ್ಜುನ ಅಂತಾರೆ, ವೀರ್ಯ ಅಂತ, ಕಾರ್ತವೀರ್ಯ, ಕಾರ್ತ್ಯವೀರ್ಯ ಅದು ಆ ರಾಜನ ಹೆಸರು ಕಾರ್ತ್ಯವೀರ್ಯ, ವೀರ್ಯ ಇದು ಭಾಳ ಮುಖ್ಯ ಅದ. ಅಥವಾ ಕಾರ್ತವೀರ್ಯ ಅಂತಾರೆ ಎಷ್ಟೋ ಜನ ಅಪಭ್ರಂಶ ಮಾಡಿಕೊಂಡು. ಇನ್ನು ಕೆಲ ಮಂದಿ ಅಂತೂ ಕಾರ್ತವೀರೋ ವೀರಾರ್ಜುನೋ ಅಂತಾರೆ, ವೀರ್ಯನೂ ಇಲ್ಲ ಕಾರ್ತ್ಯನೂ ಇಲ್ಲ, ಕಾರ್ತವೀರಾರ್ಜುನೋ ಅಂತಾರೆ. ಈಗ ಅಪಭ್ರಂಶ ಮಾಡ್ಕೊಂಡು ಅಂತಾರೆ. ಅದಕ್ಕೆ ನಿಗದಿತ ರೀತಿಯೊಳಗೆ ನಾವು ನಿರೀಕ್ಷಿತ ರೀತಿಯೊಳಗೆ ಪರಿಹಾರ ಅಥವಾ ಫಲಿತಾಂಶ ಸಿಗದೇ ಹೋಗ್ಬೋದು. ಆದ ಕಾರಣ ನಾನು ಈ ಎಪಿಸೋಡ್ ಮಾಡೋ ಉದ್ದೇಶ ನಿಜವಾದ ಮೂಲ ಮಂತ್ರ ಏನದ ಅನ್ನೋದು. ನಾನು ನನ್ನ ಗುರುಗಳಿಂದ ಕಲಿತದ್ದು ಮಂತ್ರ ಹೀಗಿದೆ: ಆಂ ಕಂ ಕಾರ್ತ್ಯವೀರ್ಯಾರ್ಜುನೋ ನಾಮಃ, ಅಥವಾ ನಾಮನೋ ಅಂತಾರೆ, ನಾಮಃ ಅಂತಾರೆ. ಏನು ಭಾಳ ಅಪಪುರುಷ ಆಗೋದಿಲ್ಲ ಇಲ್ಲಿ. ಕಾರ್ತ್ಯವೀರ್ಯಾರ್ಜುನೋ ನಾಮ ಅಂದರೆ ಅಥವಾ ನಾಮಃ ಅಂದರೆ ಕಾರ್ತ್ಯವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್. ರಾಜ ಬಾಹು ಸಹಸ್ರವಾನ್ ಅಂದರೆ ಸಹಸ್ರ ತೋಳುಗಳು ಉಳ್ಳವ, ರಾಜ ಬಾಹು ಸಹಸ್ರವಾನ್. ಹ್ರೀಂ ತಸ್ಯ, ಬರೀ ಅಲ್ಲಿ ತಸ್ಯ ಅಂತ ಬರ್ತದೆ. ಈ ಬೇ ನೂರಾರು ಎಪಿಸೋಡ್ನೊಳಗೆ ಬರೀ ತಸ್ಯ ಅಂತ ಹಾಕ್ತಾರೆ, ಕೆಲವೊಮ್ಮೆ ತಸ್ಮ ಅಂತ ಹಾಕ್ಯಾರ. ಹ್ರೀಂ ತಸ್ಯ, ಹ್ರೀಂ ತಸ್ಯ ಸ್ಮರಣಾದೇವ, ಹ್ರೀಂ ತಸ್ಯ ಸ್ಮರಣಾದೇವ ಹೃತಂ ಹೃತಂ ನಷ್ಟಂ ಚ ಲಭ್ಯತೆ. ಹೌದಾ? ಇವರು ಕೂಡಿಸಿ ಹೇಳ್ತಾರೆ ಹೃತಂ ನಷ್ಟಂಚ ಲಭ್ಯತೆ, ಇಲ್ಲ, ಹೃತಂ ನಷ್ಟಂ ಚ ಲಭ್ಯತೆ. ಆಯಿತಾ? ಮುಂದೆ ಕ್ರೋಂ ಸಹಸ್ರಾರ ಹೃಂ, ಕ್ರೋಂ ಸಹಸ್ರಾರ ಹೃಂ ಫಟ್ ಕ್ರೋಂ ಹ್ರೀಂ ಓಂ.
ಹೌದಾ? ಮತ್ತೆ ಕಾರ್ ಮತ್ತೆ ಹೇಳಬೇಕಾದಾಗ ಆಂ ಕಂ ಕಾರ್ತ್ಯವೀರ್ಯಾರ್ಜುನೋ ನಾಮ ರಾಜಾ ಬಾಹು ಸಹಸ್ರವಾನ್ ಹ್ರೀಂ ತಸ್ಯ ಸ್ಮರಣಾದೇವ ಹೃತಂ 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 ನಷ್ಟಂ ಚ ಲಭ್ಯತೆ ಕ್ರೋಂ ಸಹಸ್ರಾರ ಹೃಂ ಫಟ್ ಕ್ರೋಂ ಹ್ರೀಂ ಓಂ. ಇದನ್ನು ನಾನು ನಿಮಗೆ ಕನ್ಫ್ಯೂಷನ್ ಆಗ್ತದೆ, ಮತ್ತೆ ನೀವು ನನಗೆ ಕೇಳ್ತೀರಿ ಏನು ಇದನ್ನು ನೀವು ಸ್ಕ್ರೀನ್ ಮೇಲೆ ಹಾಕಿದ್ರೆ ಚೆನ್ನಾಗಿತ್ತು ಅಂತ ತಿಳ್ಕೊಂಡು. ಆದ ಕಾರಣ ನನಗೆ ಗೊತ್ತದ ನಿಮ್ಮ ಅಳಲು. ಆದ ಕಾರಣ ಇದೇ ಎಪಿಸೋಡದ ಇದೇ ವಿಡಿಯೋ ಕ್ಲಿಪ್ಪದ ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ಇದನ್ನು ಹಾಕಿರ್ತೀನಿ ನಾನು ನಿಮ್ಮ ನಿಮ್ಮ ಅನುಕೂಲಕ್ಕಾಗಿ. ಅದಕ್ಕೆ ಯಾವ್ದು ಆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದಂತಹ ಆ ಮಂತ್ರವನ್ನು ನೀವು ಸ್ಕ್ರೀನ್ಶಾಟ್ ತೊಗೊಂಡು ಕಂಠಪಾಠ ಮಾಡಿ, ಏನಾದರೂ ನಿಮ್ಮ ವಸ್ತು ಕಳೆದು ಹೋಗಿದ್ರೆ, ಏನಾದರೂ ಮೋಸದಿಂದ ನಿಮಗೆ ಆ ನಿಮ್ಮ ಆಸ್ತಿಯನ್ನು ಅಪಹರಿಸಿದ್ರೆ, ವಸ್ತುಗಳು ಕಳೆದು ಹೋಗಿದ್ರೆ, ವ್ಯಕ್ತಿಗಳು ಕಳೆದು ಹೋಗಿದ್ರೆ, ಪಶು ಪಕ್ಷಿಗಳು ಕಳೆದು ಹೋಗಿದ್ರೆ, ಇದನ್ನು ಮಂತ್ರ ಅಂದರೆ ಚಮತ್ಕಾರ ರೂಪದೊಳಗೆ ಒಮ್ಮೆ ಹಿಂಗೂ ಆಗ್ಯಾವ ಅನೇಕ ಕೇಸ್ಗಳು. ಹೆಂಗಾಗ್ಯಾವಪ್ಪ ಅಂತಂದ್ರೆ, ನಾನು ಮೂರುವರೆ ತಿಂಗಳು ಮಾ ಅಂದರೆ ಒಂದೂರ ಹನ್ನೊಂದು ದಿವಸ ಮಾಡಂತ ಹೇಳಿದ್ದೆ. ಪಿರಿಯಾಪಟ್ಟಣದ ಒಬ್ಬ ಸಾಧಕಿ ಒಂದೂರ ಹನ್ನೊಂದು ದಿವಸ ಮಾಡಿದರು. ಅವಳ ಆಭರಣಗಳು ಕಳೆದು ಹೋಗಿದ್ದು. ಒಂದೂರ ಹನ್ನೊಂದು ದಿವಸ ಮಾಡಿದರು. ಆಯಿತು ಗುರುಗಳ, ನಮ್ಮ ನಸೀಬ ಕೆಟ್ಟದ, ನೀವು ಮಾಡಿದ್ದೆಲ್ಲ ನೀವು ಹೇಳಿದ್ದೆಲ್ಲ ಮಾಡಿದೆ, ಸಿಗಲಿಲ್ಲ, ನನ್ನ ನಸೀಬಕ್ಕೆ ಯಾರು ಏನು ಮಾಡ್ತಾರೆ ಅಂತ ತಿಳ್ಕೊಂಡು ಹತಾಶೆ ಆಗಿ ಕೈ ಬಿಟ್ಟು ಬಿಟ್ಟಿದ್ದು, ಈ ಕೇಸನ್ನು ಮರೆತು ಬಿಟ್ಟಿದ್ದು. ನಿಮಗೆ ವಿಚಿತ್ರ ಹೇಳಬೇಕಂದ್ರೆ ಮೂರು ತಿಂಗಳು ಇದಾದ ಮೂರು ತಿಂಗಳ ಮೇಲೆ ಇದಾದ ಮೂರು ತಿಂಗಳ ಮೇಲೆ ಒಂದು ಅವಳ ಕಳೆದು ಹೋದ ಆಭರಣಗಳನ್ನು ಹಾಕೊಂಡು ಒಬ್ಬಾಕಿ ವಾಟ್ಸಪ್ ಸ್ಟೇಟಸ್ನ್ಯಾಗ ಹಾಕೊಂಡಿದ್ದಕ್ಕೆ ಕಣ್ಣಿಗೆ ಬೀಳ್ತದೆ ನೋಡಿ, ಎಂಥ ವಿಚಿತ್ರ. ಅದನ್ನು ಹಿಂಗೆ ನೋಡ್ತಾ ನೋಡ್ತಾ ಪಟಕ್ಕನ ತನ್ನದೇ ಸರಗಳು ಮತ್ತು ಓಲೆಗಳು ಒಬ್ಬ ಹುಡುಗಿ ಹಾಕೊಂಡಿದ್ದು ಕಣ್ಣಿಗೆ ಬೀಳ್ತವೆ. ಅದನ್ನು ಯಾರು ಅಪ್ಲೋಡ್ ಮಾಡ್ಯಾರ, ಯಾರು ಕಳಿಸಿದಾರ, ಅದನ್ನು ಹಿಡ್ಕೊಂಡು ಇಲ್ಲಿ ಎಲ್ಲಿದ್ದು ಆಭರಣ ಅಂದಾಗ ಇಲ್ಲಿ ತಿಪ್ಪಿಗುಂಡೊಳಗೆ ಬಿದ್ದಿದ್ದು ಯಾರೋ ಒಗೆದಿದ್ರು, ಹಾಗೆಲ್ಲ ಹೇಳಿದರು, ಅದರ ಹೊಳ್ಳಿ ಸಿಕ್ಕು ಅಂತ. ಹಿಂಗೆ ಎರಡು ಮೂರು ಕೇಸ್ನಾಗ ಆಗ್ಯಾವ, ಬೇರೆ ಬೇರೆ ರೀತಿಯಿಂದ ಸಿಕ್ಕಾವು, ಬೇರೆ ಬೇರೆ ವಿಚಿತ್ರ ರೀತಿಯೂ ಸಿಕ್ಕಾವ. ಆದ ಕಾರಣ ನನಗೆ ನಾನು ಆ ಹೆಣ್ಮಗಳು ಸಿಗದೇ ಹೋದುವು ಅಂದಾಗ ನನಗೂ ನಿರಾಶೆ ಆಯಿತು. ಹಾಗಾದ್ರೆ ಏನೋ ಒಂದು ಕಾಕತಾಳೀಯ ನ್ಯಾಯದಂತೆ ಕೆಲವೊಂದು ಆಗಿರ್ಬೋದು ಬಹುಶಃ. ಹಂಗಾರೆ ಮಂತ್ರದ ಶಕ್ತಿ ಐತೋ ಇಲ್ಲೋ, ಇವ್ರು ಅಂದಾರೋ ಇಲ್ಲ ಅಂತ ನಾನು ತಲೆ ಕೆಡಿಸ್ಕೊಂಡಿದ್ದೆ. ಹೀಗೆ ಮೂರ್ನಾಲ್ಕು ಕೇಸ್ ಆದಾಗ ನನಗೆ ಮಂತ್ರದ ಮೇಲೆ ಗಾಢವಾದ ವಿಶ್ವಾಸ ನನಗೂ ಕುಂತಿತು.
ಆದರೆ ಅದನ್ನು ಸರಿಯಾಗಿ ಹೇಳಬೇಕಿಷ್ಟೆ. ಅದಕ್ಕೆ ಒಂದು ಪ್ರಯತ್ನ ಮಾಡಿ ನೋಡಿ, ನಿಮ್ಮ ಪ್ರಯತ್ನ ಎಂದೂ ವಿಫಲ ಆಗುವುದಿಲ್ಲ. ವಿಶ್ವಾಸ ನಂಬಿಕೆ ಇಟ್ಟು ಮಾಡ್ರಿ. ಶ್ರದ್ಧಾವಾನ್ ಲಭತೆ ಫಲಂ ಅಂತ ಹೇಳ್ತಾರೆ. ಒಂದು ಆತ್ಮವಿಶ್ವಾಸದಿಂದ, ಅಸೀಮ ವಿಶ್ವಾಸದಿಂದ ಪರಮಾತ್ಮನಲ್ಲಿ ನಂಬಿಕೆ ಕೊಟ್ಟು, ಹ್ಞೂ ಕಾರ್ತ್ಯವೀರ್ಯಾರ್ಜುನ ಅಂತಕ್ಕಂಥ ದೇವತೆಗಳು, ಹೌದಾ? ಮತ್ತು ದೇವತೆಗಳ ಬಗೆಗೆ ಮತ್ತೆ ಡೀಟೇಲ್ ಡೀಟೇಲ್ ಆಗಿ ನಾನು ಹೇಳೋದಿಲ್ಲ. ಯಾಕಂದರೆ ಯಕ್ಷಿಣಿ ಅದರ, ಕುಬೇರ ಅದರ, ಲಕ್ಷ್ಮಿ ಅದರ, ಗಜಾನನ, ಹನುಮಂತ, ಇವರೆಲ್ಲ ಇವ್ರ್ಯಾರು ನಾವು ನಿರೀಕ್ಷೆ ಮಾಡ್ತಕ್ಕಂಥ ದೇವರುಗಳು ಅಲ್ಲ. ದೇವರು ಒಬ್ಬನೇ ಅದಾನ. ಆ ದೇವರು ಒಬ್ಬನೇ, ಅದು ಅಗೋಚರ, ಅಪ್ರತಿಮ, ನಿರ್ವಿಕಾರ, ನಿರ್ವಿಕಲ್ಪ ಅದಾನ. ಆದ್ರೆ ಮತ್ತು ಆ ನಿರ್ವಿಕಲ್ಪ ದೇವರನ್ನು ನಮಗೆ ಇದನ್ನು ಮಾಡ್ಕೊಳ್ಳೋದು ಆಗೋದಿಲ್ಲಲ್ಲ. ಆ ದೇವರು ಹೆಂಗದನ್ನು ಕಲ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲಲ್ಲ. ಹ್ಞೂ ಅದಕ್ಕೆ ದೇವರು ದೇವತೆಗಳ ರೂಪದೊಳಗೆ, ಮನುಷ್ಯರೂಪಿ ದೇವತೆಗಳ, ಮನುಷ್ಯರೂಪಿ ಮನುಷ್ಯರೂಪಿ ದೇವತೆಗಳ ಮೂಲಕ ನಮಗೆ ವಿಚಿತ್ರ ರೀತಿಯಿಂದ ಸಹಾಯ ಮಾಡ್ತಾನೆ. ಈಗ ಈ ವಿಚ್ ಮನು ಮನುಷ್ಯ ರೂಪದ ದೇವತೆಗಳಂತ ನಾ ಏನಂದ್ನಲ್ಲ, ಇದರೊಳಗೆ ಕೃಷ್ಣ ಪರಮಾತ್ಮ ಕೃಷ್ಣ ಪರಮಾತ್ಮ ಬರ್ತಾನ, ರಾಮ ಬರ್ತಾರ, ಹನುಮಂತ, ಆಂಜ ಆಂಜನೇಯ ಮತ್ತು ಗಣಪತಿ, ಇವರೆಲ್ಲ ಮನುಷ್ಯರೂಪಿ ದೇವತೆಗಳು ಇವರೆಲ್ಲರೂ, ಹೌದಾ? ಲಕ್ಷ್ಮೀ ಇವರೆಲ್ಲ ಏನದ, ಅಶ್ವಿನಿ ದೇವತೆಗಳು ಬಂತು, ಎಂತ ನೂರಾರು ದೇವತೆಗಳು ನಮ್ಮ ಕಣ್ಣಿಗೆ ಏನು ನಾವು ಮಾಡ್ತೀವಿ, ಮನುಷ್ಯ ರೂಪದ ಪೂಜೆ ಮಾಡ್ತೀವಿ, ಅವರೆಲ್ಲರೂ ದೇವತಾ ಪುರುಷರು, ದೇವತೆಗಳು, ದೈವಿ ಅವತಾರಗಳು. ಯಾಕಂದರೆ ಆ ಅಗೋಚರ ಪರಮಾತ್ಮನನ್ನು ನಮಗೆ ಊಹಿಸ್ಲಿಕ್ಕೂ ಆಗೋದಿಲ್ಲ. ನಾವು ಆವಾಗ ಮಂಡವಾದ ಮಾಡ್ತೀವಿ, ಎಲ್ಲದ ನಿಮ್ಮ ಪರಮಾತ್ಮ ಅಂತ ತಿಳ್ಕೊಂಡು. ಅದಕ್ಕೆ ಪರಮಾತ್ಮ ಲೀಲಾಮಯ ಆದನ. ಇಂಥವರ ರೂಪದೊಳಗೆ ಅವ ಹೋಗಿ ಆ ಯಾರ್ಯಾರು ಯಾವ ಭಕ್ತಿಯಿಂದ, ಯಾವ ಯಾವ ಆಸೆಯಿಂದ, ಅದು ಯಾವ ಯಾವ ರೂಪದೊಳಗೆ ಕಾಣಬೇಕಂತ ಅವ್ರ ಮನಸ್ಸು ಇರ್ತದೋ ಅದೇ ರೂಪವನ್ನು ಕೊಟ್ಟು ಅದೇ ರೂಪದೊಳಗೆ ಹೋಗಿ ಅವ್ರಿಗೆ ಸಲಹುತ್ತಾನ, ಆಶೀರ್ವಾದ ಮಾಡ್ತಾನ, ರಕ್ಷಿಸ್ತಾನ. ಅದಕ್ಕೆ ಇವರೆಲ್ಲರೂ ರಾಮ ಇವೇನು ಎಲ್ಲ ನಾವು ಏನು ಪೂಜಿಸ್ತೀವಲ್ಲ, ಹೌದಾ, ಆ ನಿರಾಕಾರ ಪರಮಾತ್ಮನನ್ನು ಪೂಜಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಮಂದಮತಿಗೆ ಅದು ಒಗ್ಗೋದೇ ಇಲ್ಲ. ಕಾರಣ ಇಂಥ ಈ ಕಾರ್ತವೀರ್ಯಾರ್ಜುನರು ಕೂಡ ಹಾಗೇನೆ. ಕಾರಣ ಇವರೆಲ್ಲ ದೇವತೆಗಳು. ಆ ದೇವತೆಗಳೊಳಗೆ ಇಷ್ಟು ಶಕ್ತಿ ಅದು, ದೇವತೆಗಳಿಗೆ ಅಪರಂಪಾರ ಶಕ್ತಿ ಅದು. ವಿಶೇಷವಾಗಿ ಕಾರ್ತವೀರ್ಯಾರ್ಜುನ ದೇವರ ಅಥವಾ ದೇವತಾ ಪುರುಷನ ಈ ಮಂತ್ರ ಏನದಲ್ಲ, ಅದ್ಭುತ ಮಂತ್ರದ, ಎಷ್ಟು ಪರಿಣಾಮಕಾರಿಯದ ಮತ್ತು ಫಲಿತಾಂಶದ ಕೂಡ್ಯದ, ಹೌದಾ? ಇದನ್ನು ಯಾರಾದರೂ ಎಲ್ಲರ ವಸ್ತುಗಳನ್ನು ಇಟ್ಟು ಮರ್ತಿದ್ರ, ಏನಾದರೂ ವಸ್ತು ಕಳ್ಕೊಂಡಿದ್ರ, ಏನಾದರೂ ಕಳ್ಳತನ ನಿಮ್ಮ ಮನೆಯೊಳಗೆ ಆಗಿದ್ರೆ, ಈ ಮಂತ್ರವನ್ನು ನೀವು ಮನಸಾರೆ ವಿಶ್ವಾಸ ಇಟ್ಟು ನಂಬಿಕೆ ಇಟ್ಟು ಜಪಿಸ್ರಿ, ಖಂಡಿತವಾಗಿಯೂ ಫಲಿತಾಂಶ ಸಿಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ಮಂತ್ರವನ್ನು ಕೊಟ್ಟಿದ್ದೀನಿ. ಅದನ್ನು ಸ್ಕ್ರೀನ್ ಶಾಟ್ ತಕ್ಕೊಂಡು ಇಟ್ಕೊಂಡು ಆ ಮಂತ್ರವನ್ನು ಹೇಳಿ ಧನ್ಯತೆ ಅನುಭವಿಸಿರಿ. ಶ್ರೀ ಗುರುದೇವ್.